ಮೊದಲನೇದಾಗಿ ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಕುಶಾಲ್ ಚೌದ್ರ ಅಂತ. ನಾನು ಅಪ್ಪು ಸರ್ ಅವರ ಅಪ್ಪಟ ಅಭಿಮಾನಿಯಾಗಿ ಒಂದೆರಡು ಮಾತು ಮಾತಾಡೋಕೆ ಇಷ್ಟಪಡ್ತೀನಿ. ನಾನು ಮಾತಾಡೋಕ್ಕೂ ಮುಂಚೆ ಆ ದೇವ್ರನ್ನ ಒಂದ್ಸತಿ ನೆನ್ಸ್ಕೊತೀನಿ. ಯಾಕಂದರೆ ಇಲ್ಲಿ ದೇವರು ಅಂದರೆ ಎಲ್ಲರೂ ಆಕಾಶ ನೋಡ್ತಾರೆ, ಅದೇ ಭೂಮಿ ಮೇಲಿರೋ ದೇವರು ಅಂದರೆ ಎಲ್ಲರೂ ಮಕ್ಕಳನ್ನೇ ನೋಡ್ತಾರೆ. ಈಗ ನಾನು ಮಾತನ್ನ ಶುರು ಮಾಡ್ತೀನಿ. ನಿನ್ನೆ ನ್ಯೂಸಲ್ಲಿ ನೋಡಿದೆ, ಜನಗಳು ದೊಡ್ಡ ಮನೆನ ಯಾವ ರೀತಿ ನಿಂದನೆ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಒಂದೆರಡು ಲೈನ್ ಹೇಳ್ತೀನಿ ಅಷ್ಟೇ. ಅದ್ರ ಮೇಲೆ ಜಾಸ್ತಿ ಮಾತಾಡೋಕೆ ಹೋಗಲ್ಲ. ಆಡಬಾರದ ಮಾತಲಿ ನೋವನ್ನು ತುಂಬುವರೋ ಇವರು, ನೊಂದವರ ಕಣ್ಣೀರನ್ನು ಕುಡಿದು ತೇಗುವರೋ ಇವರು, ಮನುಷ್ಯರೋ ಇಲ್ಲ ರಾಕ್ಷಸರೋ, ಮನುಷ್ಯರೋ ಇಲ್ಲ ರಾಕ್ಷಸರೋ. ಈ ಜನಗಳ ನಿಂದನೆಯಿಂದ ಆ ಪರಮಾತ್ಮ ಮೂಕನಾದ, ಕೊನೆಗೆ ಕಲ್ಲಾದ. ಇಷ್ಟೇ ನಾನು ಮಾತನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದ. ಅಂದ್ರೆ ಇಲ್ಲಿ ದೇವರು ಅಂದ್ರೆ ಎಲ್ಲರೂ ಆಕಾಶ ನೋಡ್ತಾರೆ, ಅದೇ ಭೂಮಿ ಮೇಲಿರೋ ದೇವರು ಅಂದ್ರೆ ಎಲ್ಲರೂ ಮಕ್ಕಳನ್ನೇ ನೋಡ್ತಾರೆ. ಈಗ ನಾನು ಮಾತನ್ನ ಶುರು ಮಾಡ್ತೀನಿ. ನಿನ್ನೆ ನ್ಯೂಸಲ್ಲಿ ನೋಡಿದೆ, ಜನಗಳು ದೊಡ್ಡ ಮನೆನ ಯಾವ ರೀತಿ ನಿಂದನೆ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಒಂದೆರಡು ಲೈನ್ ಹೇಳ್ತೀನಿ ಅಷ್ಟೇ. ಅದ್ರ ಮೇಲೆ ಜಾಸ್ತಿ ಮಾತಾಡೋಕೆ ಹೋಗಲ್ಲ. ಆಡಬಾರದ ಮಾತಲಿ ನೋವನ್ನು ತುಂಬುವರೋ ಇವರು, ನೊಂದವರ ಕಣ್ಣೀರನ್ನು ಕುಡಿದು ತೇಗುವರೋ ಇವರು, ಮನುಷ್ಯರೋ ಇಲ್ಲ ರಾಕ್ಷಸರೋ, ಮನುಷ್ಯರೋ ಇಲ್ಲ ರಾಕ್ಷಸರೋ. ಈ ಜನಗಳ ನಿಂದನೆಯಿಂದ ಆ ಪರಮಾತ್ಮ ಮೂಕನಾದ, ಕೊನೆಗೆ ಕಲ್ಲಾದ. ಇಷ್ಟೇ ನಾನು ಮಾತನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದ.